ಏ ಎಲ್ಲದೀನಿ?
ಯಾಕ, ಏನಾತು?
ಜಲ್ದಿ ಬಾರ ಯವ್ವ, ನಾ ಆಲ್ರೆಡಿ ಬಂದೇನಿಲ್ಲೇ. ಸುಮ್ನ ನನ್ ತಲಿ ತಿಂತಾನವ, ಜಲ್ದಿ ಬಾನಿ.
ಏ ಸ್ವಲ್ಪ ಅಲ್ಲೇ ಹೆಂಗಾರ ಮ್ಯಾನೇಜ್ ಮಾಡು, ಇವ್ರಿಗೆ ಊಟಕ್ಕೆ ಕೊಟ್ಟು ಬರ್ತೇನಿ.
ನೋಡಿಲೆ, ಅವಂಗ ಆಲ್ರೆಡಿ ತಲಿ ಕೆಟ್ಟೈತಿ. ಅವ ಏನ್ ಮಾತಾಡಿದ್ರು ನೀ ಕೌಂಟರ್ ಕೊಟ್ ಸುಮ್ನಾಗ್ಬಿಡ, ಪ್ರಶ್ನೆ ಮಾಡ್ಬೇಡ. ಮಾಡಿದೆ ಅಂದ್ರ ವಾಪಸ್ ಮನಿಗ್ ಹೋಗಾಕ ಬಿಡೋದಿಲ್ ನೋಡವ, ಹುಷಾರ್. ಒಟ್ಟ ಹೆಂಗರ ಮ್ಯಾನೇಜ್ ಮಾಡ ಅಷ್ಟ.
ನಮ್ಮ ಕುಡುಕರ ಪರಿಸ್ಥಿತಿ ಭಾರಿ ವಿಚಿತ್ರ. ಅವನವನ ಕುಡಿದ್ರ ಮನೆ ಹಾಳಂತೀರಿ, ಕುಡಿಲಿಕ್ರ ದೇಶ ಹಾಳಂತೀರಿ. ಏನು ಮಾಡೋಣ ನಾವು? ಹ್ಞೂ, ನೀರು ಕುಡಿಯೋವಂಗ, ಚಹಾ ಕುಡಿಯೋವಂಗ, ಕಾಫಿ ಕುಡಿಯೋವಂಗ, ಹಾಲು ಕುಡಿಯೋವಂಗ ಯಾರೂ ಹೆಸರೆತ್ತಿಲ್ಲ. ಆದ್ರೆ ಶೆರೆ ಕುಡಿಯೋವಂಗ ಅಷ್ಟ ಕುಡುಕ ಅಂತ ಹೆಸರಿಟ್ರಿ. ಹ್ಞೂ, ಎಲ್ಲಿವರೆಗೂ ಈ ಅಸಮಾನತೆ, ಭೇದ ಭಾವ? ನಮಗೂ ಒಂದು ಗೌರವ ಅನ್ನೋದು ಇರಬೇಕು. ಹ್ಮ್. ಓಹೋ ಹೋ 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 ಹೋ, Miss Sharu, where is our Paru?
Phone ಮಾಡಿದ್ದೆ, ಬರಾಕತ್ತಾಳ. ಏನಾತು? ಎದಕ್ ಕರ್ಸಿ ನನ್ನ?
ನೋಡ, ನಿನ್ನ ಮುಂದೆ ಮನುಷ್ಯನ ಮಾತು ಹಂಚ್ಕೊಳ್ಳೋದೈತಿ ನಾ. ನೀ ಸುಮ್ಮನೆ ಕೇಳ. ನನ್ನ ಜೀವನದಾಗ ಎರಡು ಸರ್ತಿ ಲವ್ ಮಾಡೇನಿ. ಒಂದ್ ಸರ್ತಿ ಹುಡುಗಿ ಜೊತೆ, ತಪ್ಪು ತಿಳ್ಕೊಬೇಡ. ಫಸ್ಟ್ ಟೈಮ್ ದೇಶದ ಜೊತೆ, ಸೆಕೆಂಡ್ ಟೈಮ್ ಪಾರು ಜೊತೆ.
ಅದಕ್ಕೇನಾತೀಗ?
ನನಗೆ ಮೋಸ ಮಾಡ್ಯಾಳಕ್ಕೆ ಮತ್ತೊಬ್ಬನ ಜೋಡಿ ಮದುವೆ ಮಾಡ್ಕೊಂಡೆ.
ಅದಕ್ ಯಾಕೆ ಇಷ್ಟ ತಲಿ ಕೆಡ್ಸ್ಕೊಂಡಿ?
ಯಾಕಂದ್ರಕ್ಕೆ ಮದುವೆ ಮಾಡ್ಕೊಂಡಿದ್ದೆ ನಮ್ಮ ಓಣಿ ಪುರಿ ಬಾಜಿ ಬಶಾನ ದುಮ್ ಮಗ ಕರೆ ಮುಷ ಕಂಡಂಗೆ ಕಾಣ್ತಾನ. ನನ್ನ ಬೆಳೆ ಮೇಲೆ ಹಾಡ್ಸ್ಕೊಂಡು ಹೋಗ್ಯಾನ.
ಪಾಪ.
ಏನು ಪಾಪ, ಈಕೆ ಸಂಬಂಧ ಏನೇನೆಲ್ಲ ಮಾಡಿಲ್ಲ ನಾನು. ಆ ಈಕೆ ಕುಂಟ ತಮ್ಮಗ ಬೂಟ್ ಕೊಡಿಸಿದೆ.
ಇವ್ರಪ್ಪಗ ಟಿವಿ ನೋಡು ತಿಂಡಿ. ಅದಕ್ಕ ನಮ್ಮಪ್ಪ ನರ ಕಟ್ ಮಾಡಿಸಿ ಅವ್ರಪ್ಪಗ ಟಿವಿ ತಂದು ಕೊಟ್ಟೆ.
ಯಾವ್ನಾರ?
ವಂಶವೃಕ್ಷದ ನರ ನೋಡ್ ಸ್ಯಾರು, ನಾ ಖರೆ ಹೇಳ್ತೀನಿ, ಸರ್ಕಾರದವರು ನರ ಕಟ್ ಮಾಡಿಸ್ಕೊಂಡ್ರೆ ಏನಾರ ಒಂದು ಗಿಫ್ಟ್ ಕೊಡ್ತಾರ. ಈ ಮಗಳು ನೋಡಿದ್ರ ಟಿವಿ ಸರಿ ಇಲ್ಲ, ವಾತಾವರಣ ಚೇಂಜ್ ಆದ್ರೆ ಹತ್ತುದಿಲ್ಲ ಅಂತ ಹೇಳ್ತಾರ. ಈಕೆಗೇನು ಗೊತ್ತ? ಮನೆಗೆ ಬಂದು ನೋಡ್ರಿ ನಮ್ಮಪ್ಪನ ವಾತಾವರಣ ಹೆಂಗ ಚೇಂಜ್ ಆಗಿಬಿಟ್ಟೈತಂತ. ಹ್ಮ್ ಇನ್ನೊಂದು ಪಣತಿ ಹಚ್ಚಕ್ ಪಣತಿಯಾಗ ಎಣ್ಣಿಲ್ಲ ಅಂತ ನನ್ನ ಹೆಸರಲ್ಲೇ ಹೊಯ್ಕೊಳಕತ್ತಾನ. ಈಕಿ ಟಿವಿ ಹಚ್ಚೋ ಸಂಬಂಧ ಇನ್ನೇನ್ ನಮ್ಮ ಅಪ್ಪನ ಪಣತಿನ ಮಾರ್ಲೆ ಹೆಂಗ?
ಇದೆಲ್ಲ ನಂಗ್ ಗೊತ್ತಿಲ್ ಬಿಡಪ್ಪ.
ಇನ್ನೂ ಹೇಳ್ತೀನಿ ಕೇಳ, ಇವ್ರ ತಮ್ಮಗ ನರ ಕಟ್ ಮಾಡಿಸ್ಕೊಂಡ್ರೆ ಟಿವಿ ಸಿಗುತ್ತಂತ ಗೊತ್ತಾಗಿದ್ದ ತಡ ತಾನು ಹೋಗಿ ಬೇಕಾದ್ರೆ ನೂರ್ ನರ ಕಟ್ ಮಾಡ್ರಿ, ಅದ್ರ ಗಿಫ್ಟ್ ಮಾತ್ರ ಪ್ರಜ್ಜೆ ಬೇಕಂತ ಕುಂತಿದ್ದ.
ಹೋಗ್ಲಿ ಬಿಡು, ನೀ ಯಾಕಷ್ಟ್ ಮನ್ಸಿಗ್ ನೋವು ಮಾಡ್ಕೋತಿ?
No chance. ಅವ್ರವ್ರ ನರ ಅವ್ರ ಕಟ್ ಮಾಡಿಸ್ಕೊಂಡ್ರೆ ನಾ ಯಾಕೆ ಮನ್ಸಿಗೆ ನೋವು ಮಾಡ್ಕೊಳ್ಳಿ? ಏಕೆ ಸಂಬಂಧ ಹತ್ತು ಲಕ್ಷ ರೂಪಾಯಿ ಕಳ್ಕೊಂಡೆ.
ಹತ್ತು ಲಕ್ಷ ಕಳ್ಕೊಂಡ್ಯಾ?
ಏ ನಂಗೆ ಹತ್ತು ಲಕ್ಷ ಕಳ್ಕೊಂಡಿದ್ದಕ್ಕೆ ನೋವಿಲ್ಲ. ನಂಗೆ ನೋವು ಯಾಕಾತಂದ್ರ ಮಂದಿ ಹೇಳಿದ್ರು ಹತ್ತು ಲಕ್ಷದಾಗ ಹತ್ತು ಸಲ ಬ್ಯಾಂಕಾಕ್ ಹೋಗಿ ಬರ್ಬೋದಿತ್ತಂತ. ಅದಕ್ಕ ನಾ ಕೆಂಪ್ಸ್ಗೆ ಹೋಗಿ ಹೇಳಿದೆ, ಪಾರಿ ನನ್ನ ಮೂಸು ನೋಡುವಳ್ಳಂತ ಹೇಳಿ. ಅದಕ್ಕ ಕೆಂಪ್ಸ್ ತನ್ನ ಡಾನ್ಸ್ ಬರ್ರಿಗೆ ಬಾ ಅಂತ ಹೇಳಿದ್ಲು.
ಅದಕ್ ನೀ ಏನ್ ಮಾಡಿದಿ?
ನಾ ಕೇಳಿದೆ ಅಂಥದ್ದೇನೈತಿ ಅಂತ ಡ್ಯಾನ್ಸ್ ಒಳಗಂತ.
ಅದಕ್ ಅಕಿ ಏನಂದ್ಲ?
ಅಕ್ಕಿಗೆ ಡ್ಯಾನ್ಸ್ ಜೊತೆ ಕುಂಫುನು ಬರುತ್ತಂತ ಹೇಳಿದ್ಲು. ಅದಕ್ಕೆ ನಾ ನಿನ್ನವನ್ ಪೇಮೆಂಟ್ ಮೊದ್ಲು ಬೇಕಂತ ಕೇಳ, ಅದನ್ನು ಬಿಟ್ಟು ನನಗೆ ಕುಂಫು ಬರುತ್ತಂತ ಯಾಕೆ ಹೇಳ್ತಿ ಅಂತ ಜಾಡಿಸ್ಬಿಟ್ಟೆ. ಹಾ ಹಾ ಹಾ.
ಬಂದ್ಲು ನೋಡ PATATA PARI. ಏಳ ತಾಯಿ ಕಣ್ಣ ಪಾರಿ, ನಿಮ್ಮಪ್ಪನ್ ರಕ್ತ ಕುಡ್ದ ನಾರಿ ಪಾನಿ ನಾವನ.
ಯವ್ವ ಜಲ್ದಿ ಬಾರ ಯವ್ವ.
ಶಾರಿ ಪಾರಿ ನನ್ನ ಪಾಲಿನ ಹೆಮ್ಮಾರಿ. ಕೆಲವೊಮ್ಮೆ ಹೊಡೆದಾಕಿನ ಕರಿ.
ನನ್ ಜೀವ ತಿನ್ ಜಿರ್ಗಿ ಹರ್ಯಾಕತ್ತಾನಿವ.
ಶಿವು, ಹೊತ್ತು ಮುಳುಗು ಮುಂದ್ ಯಾಕ್ ಬಂದಿ?
ಕತ್ಲಾದಾಗ ಭೇಟಿಯಾಗೋಣ ಅಂತಿದ್ದಿ, ಮರ್ತು ಬಿಟ್ಟೆನ? ಒಂದ್ ಕಾಲ್ದಾಗ ನಿಮ್ಮನಿ ಪೈಪ್ ಏರ್ ಬರ್ತಿದ್ದೆ ನಿಮ್ಮ ಮಾಳಿಗೆ ಮೇಲೆ ನಿನ್ನ ಭೇಟಿ ಆಗಾಕ. ಒಂದೊಂದ್ ಸರ್ತಿ ಅರ್ಧ ತಾಸು ಆದ್ಮೇಲೆ ಗೊತ್ತಾಕಿತ್ತು ಕಂಪಿ ಮನಿ ಮಾಳಿಗೆ ಮೇಲೆ ಹೋಗೇನಂತ.
ಪೈಪ್ ಹತ್ ಬರ್ತಿದ್ ಕಾಲ ಮುಗುದ್ ಹೋದ್ ಕತಿ. ಈಗ ನನ್ ಮದುವೆ ಅನ್ನೋದು ಮರಿಬೇಡ.
ಅದಕ್ಕ ಮದುವೆ ಆದ್ಮೇಲೆ ಏನ್ ಪೈಪ್ ಕಿತ್ತ ಒಗಸಿಯೇನ?
ಅಯ್ಯೋ, ಅದ್ರ ಅರ್ಥ ನಾ ಇನ್ ಮುಂದ್ ನಿನ್ ಭೇಟಿಯಾಗಕ್ ಆಗುದಿಲ್ಲ. ನಾ ಈಗ ಇನ್ನೊಬ್ಬರ ಮನಿ ಸೊಸಿ.
ಶೋ ನನ್ನ ಮನೆಗೆ ಬಂದಿದ್ದರ ನಾ ನಿನಗೆ ಶೇ ಮಾಡ್ತಿದ್ದೆನ? ಹ್ಮ್, ಅಲ್ಲೂ ನೀನು ಸೊಸೆನೇ ಆಗಿರ್ತಿದ್ದಿ. ಹೇಳಿ ಅವನ ನನ್ನ ಹತ್ರ ಇಲ್ಲಾರ್ದ ಏನೈತಂತ ಆ ಡುಮ್ ಸುಳೆ ಮಗ ಪುರಿ ಬಾಜಿ ಬಸ್ಸನ ಮುಂದೆ ಹೋಗಿ ಬಗ್ಗಿದೆ ಹೇಳಿ.
ಇಡೀ ಊರಾಗ ದೊಡ್ಡ ಹೋಟೆಲ್ ಐತ ಒಂದು.